ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಶಾಸಕರಾಗಿ ಆಯ್ಕೆಯಾದ ನಂತರ ತನ್ನದೇ ಆದಂತಹ ವಿಭಿನ್ನ ವಿಶಿಷ್ಟ ಕಾರ್ಯಕ್ರಮಗಳ ಮೂಲಕ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನರ ಮನೆಮಾತಾಗಿರುವಂತಹದ್ದು. ತನ್ನದೇ ಸ್ವಂತ ಹಣದಲ್ಲಿ ತನ್ನ ಅಮ್ಮನ ನೆನಪಿಗಾಗಿ ಹತ್ತು ಅಮ್ಮ ಆಂಬುಲೆನ್ಸ್ಗಳನ್ನು ಕ್ಷೇತ್ರದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಬಿಟ್ಟು ಅವರ ಪ್ರಾಣವನ್ನು ಉಳಿಸುವಂತಹ ಕೆಲಸ ಮಾಡ್ತಿದ್ದಾರೆ. ಈ ಒಂದು ಕಾರ್ಯ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತುಂಬ ಜನಪ್ರಿಯವಾಗಿರುವಂತಹದ್ದು. ಈ ಒಂದು ಕಾರ್ಯಕ್ರಮದ ಮೂಲಕ ಮಾತಾಡೋದಕ್ಕೆ ನಮ್ಮ ಜೊತೆ ಕೆಲವೊಂದು ಮುಖಂಡರು, ಹಾಗೆಯೇ ಆಂಬುಲೆನ್ಸ್ನ ಚಾಲನೆ ಮಾಡುವಂತಹ ಚಾಲಕರು ಕೂಡ ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ಮಾತಾಡುವಂಥ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ಮೊದಲನೇದಾಗಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಅವರು ಹತ್ತು ಅಮ್ಮ ಆಂಬುಲೆನ್ಸ್ ಮೂಲಕ ಜನರ ಆರೋಗ್ಯವನ್ನು ಉಳಿಸುವಂತಹ, ಅವರ ಆರೋಗ್ಯವನ್ನು ಕಾಪಾಡುವಂಥ ಕೆಲಸ ಮಾಡ್ತಿದ್ದಾರೆ. ಏನು ಹೇಳ್ತೀರ ಅವ್ರ ಕಾರ್ಯಕ್ಕೆ?
ಸಂಜೀವಿನಿ ಅಂತ ಹೇಳ್ತೀವಿ, ನಮ್ಮ ಶಾಸಕರು ಸಂಜೀವಿನಿ ಅಂತ ಹೇಳ್ತೀವಿ. ಸಂಜೀವಿನಿ ಅಂತ ಹೇಳ್ಬಿಟ್ರೆ ಪ್ರಾಣ ಹೋಗೋ ಸಮಯದಲ್ಲಿ ತುರ್ತು ಸ ಏನು ನಮಗೆ ಬೇಕಾಗುತ್ತೆ ಜೀವ ಉಳಿಸೋದಕ್ಕೆ ಅಂತ ಸಂಜೀವಿನಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ನಮ್ಮಿಂದ.
ಸರ್, ಈಗ ಈ ಹಿಂದೆ ನೀವು ಪೊಲೀಸ್ ಇಲಾಖೆಯಲ್ಲಿ ಕೂಡ ಕೆಲಸ ಮಾಡಿದಿರಿ, ಸರ್ಕಾರಿ ಅಧಿಕಾರಿಯಾಗಿ ಕೆಲಸ ಮಾಡಿದಿರಿ. ಈಗ ರಾಜಕಾರಣ ನೋಡ್ತಿದ್ರೆ ಯಾವ ರೀತಿ ಅನಿಸಿದೆ? ಈ ಒಂದು ಈ ರೀತಿ ಒಂದು ರಾಜಕಾರಣಿಗಳನ್ನು ನೋಡ್ತಿದ್ರೆ ಏನು ಅನಿಸುತ್ತೆ?
ಅವರ ಸೇವೆಗೆ ನಾನು ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾರು ಹಿಂದೆ ಇದ್ದ ವ್ಯವಸ್ಥೆ ಏನಿತ್ತು ಅದನ್ನು ಒಂದು ಮಾರ್ಪಾಡು ಮಾಡಿ ಜನರ ಸೇವೆಗೆ ತೀರಾ ಹತ್ತಿರವಾಗ್ತಾ ಇದ್ದಾರೆ. ಸಂಜೀವಿನಿ ಅಂತ ಹೇಳ್ತೀನಿ, ಮತ್ತೆ ಪುನಃ ಅದನ್ನೇ ಸಂಜೀವಿನಿ ವ್ಯವಸ್ಥೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ.
ಕ್ಷೇತ್ರದಲ್ಲಿ ಅಮ್ಮ ಆಂಬುಲೆನ್ಸ್ ಯಾವ ರೀತಿ ಕೆಲಸ ನಿರ್ವಹಿಸ್ತಿದೆ?
ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ, ಸ್ಪಂದಿಸ್ತಾ ಇದೆ, ಯಾವುದೇ ವಿಳಂಬ ಮಾಡ್ತಾ ಇಲ್ಲ. ಜನರ ಆರೋಗ್ಯ ದೃಷ್ಟಿಯಿಂದ ಅವರು ಅವ್ರ ತಾಯಿಯವರ ನೆನಪಿಗಾಗಿ ಈ ವ್ಯವಸ್ಥೆ ಅಮ್ಮ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿದರೆ ತುಂಬ ಧನ್ಯವಾದಗಳು.
ಹಾಯ್, ಹಲೋ.
ಆಯ್ತು ಸರ್.
ಏನು ನಿಮ್ಮ ಹೆಸರು?
ಸಂತೋಷ್ ಅಂತ.
ಈಗ ಅಮ್ಮ ಆಂಬುಲೆನ್ಸ್ನ ಚಾಲನೆ ಮಾಡುವಂಥ ಕೆಲಸ ಮಾಡ್ತಿದ್ರಿ, ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದ್ರಿ, ಯಾವ ರೀತಿ ಕೆಲಸ ಕಾರ್ಯನಿರ್ವಹಿಸ್ತಿದೆ ಅಮ್ಮ ಆಂಬುಲೆನ್ಸ್ ಅಂತ?
ಸರ್, ಸುಮಾರು ಎರಡೂವರೆ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಅಮ್ಮ ಆಂಬುಲೆನ್ಸಿಂದ. ಏನು ಮೊದಲು ಸ್ಟಾರ್ಟಿಂಗು ಸಾಯ ಸರ್ ಹೇಳ್ದಾಗಿಂದ ಏನು ಹತ್ತು ಆಂಬುಲೆನ್ಸ್ ಬಿಟ್ಟಾಗಿಂದನೂ ಮೊದಲಿಂದನೂ ಮಾಡ್ತೀವಿ. ಏನು ಗೊತ್ತಾ, ಇವಾಗ ಒನ್ ಜೀರೋ ಏಟು ಕಾಲ್ ಮಾಡಿದ್ರೂ ಒನ್ ಅವರ್ ಎರಡು ಅವರ್ ಆಗುತ್ತೆ. ನಮ್ಮ ಆಂಬುಲೆನ್ಸಲ್ಲಿ ವಿತಿನ್ ಸೆಕೆಂಡು ಅವರೇನು ಪೇಷಂಟ್ ಕಡೆಯವರು ಒಂದು ಐದು ನಿಮಿಷ ಫೋನ್ ಮಾಡಿ ಅವ್ರ ಡೀಟೇಲ್ಸ್ ಕೊಟ್ಟರೆ ವಿತಿನ್ ಸೆಕೆಂಡಲ್ಲಿ ನಮಗೆ ಮೆಸೇಜ್ ಬರುತ್ತೆ. ಆ ಮೆಸೇಜ್ ನೋಡಿ ನಾವು ವಿತಿನ್ ಸೆಕೆಂಡ್ ಐದು ನಿಮಿಷದಿಂದ ಹತ್ತು ನಿಮಿಷ ಒಳಗಡೆ ನಾವು ರೀಚ್ ಆಗ್ತಿದ್ವಿ ಪೇಷಂಟ್ ಕಡೆಯಿಂದ. ಆ ಪೇಷಂಟ್ನ ಯಾವುದಾದ್ರೂ ಬೆಂಗಳೂರಿಗೆ ಎಮರ್ಜೆನ್ಸಿಯಾಗಿ ಸೀರಿಯಸ್ ಆಗಿ ಯಾವುದಾದ್ರು ರೆಫರ್ ಆದರೆ ಅಲ್ಲಿ ಪೇಷಂಟ್ನ ಕರ್ಕೊಂಡೋಗಿ ಅಲ್ಲಿ ಬೆಂಗಳೂರಿಗೆ ರೆಫರ್ ಆದಾಗ ಅಲ್ಲಿ ಹಾಸ್ಪಿಟ್ಲಿಗೆ ಜಾಯಿನ್ ಮಾಡಿ ಅವರು ತುರ್ತು ವ್ಯವಸ್ಥೆ ಎಲ್ಲ ನೋಡಿಕೊಂಡು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಎಲ್ಲ ಅಡ್ಮಿಷನ್ ಮಾಡಿ ಕೂಡ ನಾವು ಬರ್ತಾಯಿದ್ದೀವಿ ಸರ್.
ಈಗ ಹಳ್ಳಿ ಹಳ್ಳಿಗೆ ಯಾರಾದರೂ ಒಬ್ಬರು ಫೋನ್ ಮಾಡಿದಾಗ ರೋಗಿಗಳು ಹಳ್ಳಿಗೆ ಹೋಗಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸುವಂಥ ಕೆಲಸ ಮಾಡ್ತೀರಿ. ಆ ರೋಗಿಗಳ ಪರಿಸ್ಥಿತಿ ನೋಡಿದ್ರೆ, ಅವರು ಕಷ್ಟ ನೋಡಿದ್ರೆ ಏನು ಅನ್ಸುತ್ತೆ? ಹತ್ರದಿಂದ ನೋಡಿರ್ತೀರಿ, ಆಂಬುಲೆನ್ಸ್ನಲ್ಲಿ ಕರ್ಕೊಂಡು ಹೋಗುವಂಥ ಕೆಲಸ ಆಗ್ತಿದ್ರಿ, ಏನು ಅನ್ಸುತ್ತೆ?
ಹೌದು ಸರ್, ನಾವು ಏನು ಇವಾಗ ಹಳ್ಳಿಗಳ ಕಡೆ ಹೋದರೆ ಎತ್ತವ್ರು ಕೂಡ ಇರಲ್ಲ ಸರ್. ಯಾಕಂದರೆ ಅವರು ಯೂರಿನ್ ಆಗಲಿ ಒಂದು ಲೆಟ್ರಿನ್ ಆಗಲಿ ಅದರಲ್ಲೇ ಮಾಡ್ಕೊಂಡಿರ್ತಾರೆ. ಆ ಬಟ್ಟೆ ಸಮೇತ ಕೂಡ ನಾವು ಏನು ಆ ಥರ ಬಿಹೇವ್ ಆಗಲ್ಲ. ಬಟ್ ನಮ್ಮ ಫ್ಯಾಮ್ಲಿ ಥರನೇ ನಾವು ಪೇಷಂಟ್ಗಳನ್ನ ಟ್ರೀಟ್ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮ ಕೈಯಿಂದನೇ ಎತ್ಕೊಂಡೋಗಿ ನಾವು ಸ್ಟ್ರೆಚರ್ ತಳ್ಕೊಂಡೋಗಿ, ಸ್ಟ್ರೆಚರ್ ಮೇಲೆ ಯಾರು ಇಲ್ಲದೇ ಇದ್ರೂ ಒಬ್ಬರು ಸಪೋರ್ಟ್ ತಗೊಂಡೋಗಿ ನಾವೇ ಕ ಅವ್ರನ್ನ ತಗೊಂಡು ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಲ್ಲಿ ಅವ್ರಿಗೆ ಹಾಸ್ಪಿಟ್ಲಲ್ಲಿ ಕೂಡ ಸಿಬ್ಬಂದಿ ವರ್ಗದವ್ರಿಗೆ ಹೇಳ್ಬಿಟ್ಟು ಬರ್ತೀವಿ, ನೋಡಮ್ಮ ನಮ್ಮ ಕಡೆಯಿಂದ ಬಂದಿದೆ, ಪೇಷಂಟ್ನ ಕ್ಲೀನಾಗಿ ನೋಡಿ ಅವ್ರನ್ನ ಕಳಿಸ್ಬೇಕಂತ ಹೇಳಿ ಕಳಿಸ್ತಾ ಇದ್ದೀವಿ ಸರ್.
ಈ ಅಮ್ಮ ಆಂಬುಲೆನ್ಸ್ ತಗೋದ್ರೆ ರೋಗಿಗಳಿಗೆ ಎಷ್ಟು ದುಡ್ಡು ತಗೊಂತೀರಿ ನೀವು?
ಸರ್, ನಾವು ದುಡ್ಡನ್ನು ತಗೊಳ್ಳೋದೇ ಇಲ್ಲ ಸರ್, ಕೇಳೋದೇ ಇಲ್ಲ. ಅವ್ರೇನು ಗೊತ್ತಾ, ಅವರೇ ಕಷ್ಟದಲ್ಲಿ ಬಂದಿರ್ತಾರೆ. ಅವ್ರೊಂದು ರೂಪಾಯಿ ಇಲ್ದಿರೋ ನೂರ ಅವ್ರ ಬಾಧೆಗಳು ನೋಡಿ ನಮಗೆ ಒಂಥರ ನಮ್ಮ ಫ್ಯಾಮ್ಲಿಯಲ್ಲಿ ಹಿಂಗೆ ಆಗಿರುತ್ತೇನೋ, ನಮ್ಮ ಮುಂದೆ ಏನಿರುತ್ತೋ ಅಂತ ನಮಗೆ ಒಂಥರ ಭಯ ಆಗ್ಬಿಡುತ್ತೆ ಅನ್ನೋ ವಿಚಾರದಲ್ಲೇ ದುಡ್ಡು ಯಾರ ಹತ್ರ ಒಂದು ರೂಪಾಯಿ ತಗೊಳ್ಳಲ್ಲ. ನಮ್ಮ ಹತ್ರನೇ ಇದ್ದರೆ ನಮ್ಮ ಹತ್ರ ಇದ್ದರೆ ನೂರ ಇನ್ನೂರ ಕೊಟ್ಬಿಟ್ಟು ಊಟಕ್ಕೋ ತಿಂಡಿಗೋ ನಾವೇ ಕೊಟ್ಬಿಟ್ಟು ಬರ್ತೀವಿ.
ಸರ್, ಅಮ್ಮ ಆಂಬುಲೆನ್ಸ್ ಬಗ್ಗೆ ಏನು ಹೇಳ್ತೀರಿ?
ಸರ್, ನನ್ನ ಹೆಸರು ಮುನ್ರಾಜ್ ಅಂತ. ಹಿಂದಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದಂಗೆ ಯಾರಾದರೂ ಒಬ್ಬರು ಅನಾರೋಗ್ಯದಿಂದ ಸತ್ತೋದ್ರೆ ಹಾರ ತೊಗೊಂಬಂದು ಹಾಕಿ ಅಲ್ಲೊಂದು ಸಿಂತಿ ಗಿಡ್ಸ್ಕೊಳ್ಳೋ ಅಂತ ಒಂದು ಜನನಾಯಕರನ್ನ ಅಥವಾ ರಾಜಕಾರಣಿಗಳನ್ನ ನೋಡ್ತಾ ಇದ್ದೀವಿ. ಆದರೆ ಯಾವುದೇ ಒಂದು ಕುಟುಂಬದ ವ್ಯಕ್ತಿ ಸಾಯುವಂಥ ವ್ಯಕ್ತಿನ ಉಳಿಸ್ಕೊಂಡು ಆ ವ್ಯಕ್ತಿ ಆ ಕುಟುಂಬದ ಜೊತೆ ಬಾಳಿ ಅವ್ರ ಕುಟುಂಬ ಸಂತೋಷವಾಗಿರೋದನ್ನ ನೋಡಿ ಸಂತೋಷ ಪಡುವಂಥ ಒಬ್ಬ ಶಾಸಕರನ್ನ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಾವು ನೋಡ್ತಾ ಇದೀವಿ ಅಂತ ಹೇಳಕ್ ನಾನು ಬಯಸ್ತೀನಿ ಸರ್. ಇದಕ್ಕೆಲ್ಲ ಮೂಲ ಕಾರಣ ಅತಿ ಹೆಚ್ಚು ಸೇವೆ ನೀಡ್ತಾ ಇರ್ತಕ್ಕಂಥ ಅಮ್ಮ ಆಂಬುಲೆನ್ಸ್ ಕಾರಣ ಅಂತ ನಾನು ಹೇಳಕ್ ಬಯಸ್ತೇನೆ ಸರ್. ಇಂಥ ಅಮ್ಮ ಆಂಬುಲೆನ್ಸ್ ಒಂದು ಸಂಸ್ಥೆಯನ್ನ ಸಂಸ್ಥೆ ಸಂಸ್ಥೆಯ ಸಂಸ್ಥಾಪಕರಾದಂತಹ ಮಾನ್ಯ ಪ್ರದೀಪ್ ಈಶ್ವರ್ ಅವ್ರಿಗೆ ಇನ್ನೂ ಇಂಥ ಒಂದು ಯೋಜನೆಗಳು ಮಾಡೋದಕ್ಕೆ ಭಗವಂತ ಇನ್ನೂ ಅತಿ ಹೆಚ್ಚು ಶಕ್ತಿ ಕೊಡಲಿ ಅಂತ ಹೇಳಕ್ ನಾನು ಬಯಸ್ತೇನೆ ಸರ್.
ಏನನ್ಸುತ್ತೆ ಮೇಡಮ್ ಅಮ್ಮ ಆಂಬುಲೆನ್ಸ್ ಕಾರ್ಯಕ್ರಮ?
ಸರ್, ನಮ್ಗೆ ತುಂಬ ಇಷ್ಟ ಆಗ್ತೈತೆ. ನಾನೇ ಒಂದು ಅಮ್ಮ ಆಂಬುಲೆನ್ಸ್ನ ಕಳಿಸಿದ್ದೆ. ಒಂದು ಹತ್ತರಿಂದ ಹನ್ ಹನ್ನೊಂದು ಆಂಬುಲೆನ್ಸ್ ಜನನ ಕಳಿಸಿದ್ದೀನಿ ಸರ್. ಯಾರೂ ಡೈವರ್ ಒಂದು ರೂಪಾಯಿ ತೊಗೊಂಡಿಲ್ಲ. ಇನ್ನು ಟೀ ಕೊಡ್ಸವ್ರೆ. ನಾನೇ ಕೇಳಿದ್ದೀನಿ, ಅಮ್ಮ ಆಂಬುಲೆನ್ಸ್ ಡ್ರೈವರ್ ಏನಾನ ದುಡ್ಡು ತೊಗೊಂಡ್ರ, ಏನು ಮಾತಾಡಿದ್ರು ಅಂದರೆ ಕಾಫಿ ಎತ್ಕೊಂಡೋಗಿ ನಮಗೆ ಪೇಷಂಟ್ ಕೊಟ್ಬಿಟ್ಟು, ಇದು ಡಾಕ್ಟ್ರು ಕೇಳಿಬಿಟ್ಟು ಚೆನ್ನಾಗಿ ನೋಡ್ಕೊಳ್ರಿ, ಎಮ್ ಎಲ್ ಎ ಸರ್ ಕಳಿಸಿರೋದು ಅಂತ ಹೇಳ್ಬಿಟ್ಟು ಬಂದವ್ರೆ ಸರ್. ನಮ್ಮಮ್ಮ ಆಂಬುಲೆನ್ಸ್ನಿಂದ ತುಂಬ ನಮ್ಗೆ ಅನುಕೂಲ ಆಗುತ್ತಾ ಐತೆ. ಇದೇ ಥರ ಇನ್ನೂ ಹತ್ತು ಆಂಬುಲೆನ್ಸ್ ನಮ್ಮ ಪ್ರದೀಪ್ ಸರ್ ಬಿಡಬೇಕು, ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ ಸರ್.
ಅಮ್ಮ ಆಂಬುಲೆನ್ಸ್ನ ಉಪಯೋಗಿಸ್ಕೊಳ್ಳುವಂಥ ಕೆಲಸ ಏನಾದರೂ ಮಾಡಿದ್ದೀರಾ? ಅಮ್ಮ ಆಂಬುಲೆನ್ಸ್ಗೆ ಯಾವತ್ತಾದರೂ ಫೋನ್ ಮಾಡಿದ್ದೀರಾ ನೀವು?
ನಾನೇನು ಮಾಡಿಲ್ಲ. ಅಂದರೆ ಇಂಥ ಶಾಸಕರನ್ನ ಪಡೆಯೋಕ್ಕೆ ಮೂವತ್ತು ವರ್ಷ ಬೇಕಾಗಿತ್ತು ನಮಗೆ. ಮೂವತ್ತು ವರ್ಷದಿಂದ ಶಾಸಕರು ಬಂದು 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 ಅವ್ರು ಏನೇನು ಮಾಡಿ ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊಂಡು ಹೊರ್ಟೋಗವ್ರೆ. ನಮ್ಮ ಜನ, ಚಿಕ್ಕಬಳ್ಳಾಪುರ ಜನ ಇವಾಗ ಸ್ವಲ್ಪ ಪುಣ್ಯ ಮಾಡವ್ರೆ ಇಂಥ ಶಾ ಶಾಸಕರನ್ನ ಪಡೆಯೋಕ್ಕೆ. ಇನ್ನೂ ಒಂದು ಹತ್ತು ವರ್ಷ ಇಂಥ ಶಾಸಕರು ಇರಲೇಬೇಕು.
ಈ ಒಂದು ಕಾರ್ಯಕ್ಕೆ ಏನು ಹೇಳ್ತೀರಿ?
ಸರ್, ತುಂಬ ಚೆನ್ನಾಗಿದೆ ಆಂಬುಲೆನ್ಸ್ ಸರ್ವಿಸ್ ಎಲ್ಲ. ನಾವು ಇವಾಗ ಪೇಷಂಟ್ಗಳು ಹಾಕೊಂಡು ಹೋಗ್ತೀವಲ್ಲ, ಎಲ್ಲ ಜನಗಳು ಏನು ಹೇಳ್ತಾರೆ ಅಂದರೆ, ಅಪ್ಪ ಐದು ಸಾವಿರ ಕೇಳಿದ್ರಪ್ಪ, ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ, ನೀವು ಫೋನ್ ಮಾಡಿದ ತಕ್ಷಣ ಎರಡು ನಿಮಿಷ ಹಾಸ್ಪಿಟ್ಲ್ ಮುಂದೆನೇ ಹಾಕ್ಕೊಂಡಿರ್ತೀವಿ ಸರ್ ಇವಾಗ ಆಂಬುಲೆನ್ಸು. ಹಂಗೆ ಬಂದುಬಿಟ್ರೆ ಅಮ್ಮ ಒನ್ not eight phone ಮಾಡಿದ್ರು ಕೂಡ ಅವರು ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತೆ, ಒನ್ ಅವರ್ ಆಗುತ್ತೆ, ಅಲ್ಲಿ ವೆಯ್ಟ್ ಮಾಡಿಸಿ ವೆಯ್ಟ್ ಮಾಡಿಸಿ ಸಾಕಾಗಿ ನಮ್ಮ ನಂಬರ್ ಅವ್ರು ಯಾರು ಪಕ್ಕದಲ್ಲಿರೋರು ಇಲ್ಲ ವಾರ್ಡಲ್ಲಿರೋರು ಡಾಕ್ಟ್ರು ಕೊಡ್ತಾರೆ, ಈ ನಂಬರ್ಗೆ ಮಾಡಿ ವಿತಿನ್ ಸೆಕೆಂಡಲ್ಲಿ ಬರುತ್ತೆ ಆಂಬುಲೆನ್ಸು ಅಂತೇಳ್ಬಿಟ್ಟು ಫೋನ್ ಮಾಡಿ ನಮ್ಮ ಗಾಡಿ ಹತ್ರ ಬಂದರೆ ನಾವು ಹಂಗೆ ಪೇಷಂಟ್ ಪಿಕಪ್ ಮಾಡಿಕೊಂಡು ವಿಕ್ಟೋರಿಯಾ ನಿಮ್ಹಾನ್ಸು ಅವ್ರು ಎಲ್ಲಿ ಹೇಳಿದ್ರೆ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಬರ್ತೀವಿ ಸರ್.
ಏನು ಹೇಳ್ತೀರಿ ಅಮ್ಮ ಶಾಸಕ ಪ್ರದೀಪ್ ಈಶ್ವರ ಅಮ್ಮ ಆಂಬುಲೆನ್ಸ್ಗೆ? ಯಾಕಂದರೆ ಸ್ವಂತ ಹಣದಲ್ಲಿ ಹತ್ತು ಆಂಬುಲೆನ್ಸ್ನ ಬಿಟ್ಟಿದ್ದಾರೆ, ಕ್ಷೇತ್ರದ ಜನರ ಆರೋಗ್ಯವನ್ನು ಕಾಪಾಡುವಂಥ ಕೆಲಸ ಮಾಡ್ತಾರೆ, ಏನಿಸುತ್ತೆ?
ಹೌದು ಸರ್, ನಮ್ಮ ಶಾಸಕರು ಇವತ್ತು ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದಾರೆ. ಅತಿ ಹೆಚ್ಚು ಇದನ್ನು ಬಡವರೇ ಯೂಸ್ ಮಾಡ್ಕೊಂಡಿರೋದು. ಬಡವ್ರಿಗೆ ಒಂಥರ ದೇವರಿದ್ದಂಗೆ ಈ ಆರೋಗ್ಯ ಉಳಿಸ್ತಾ ಇದ್ದಾರೆ ನಮ್ಮ ಶಾಸಕರು. ಇಂಥ ಕೆಲಸ ಯಾರೇ ಆಗಲಿ ಇವತ್ತಿನವರೆಗೂ ಕೆಲವರು ಹಿಂದೆ ಗೆದ್ದಿರೋರು ಅವರೆಲ್ಲ ಯಾರೇ ಮಾಡಿಲ್ಲ. ರಾಜ್ಯಾದ್ಯಂತ ಒಂದು ಹೆಸರುವಾಸಿ ಆಗಿದೆ ನಮ್ಮ ಅಮ್ಮ ಆಂಬುಲೆನ್ಸು. ನಮ್ಮ ಶಾಸಕರು ಅಲ್ಲಿ ಕಾಲೇಜಲ್ಲಿ ಪಾಠ ಮಾಡಿ ಅಲ್ಲಿ ಬೆವರು ಸುರಿಸಿರೋ ಹಣ ಇಲ್ಲಿ ನಮ್ಮ ಕ್ಷೇತ್ರದ ಜನತೆಗೆ ಮುಡುಪಿಟ್ಟಿದ್ದಾರೆ. ಈ ಥರ ಹಲವಾರು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್. ಕೆಲವ್ರು ಹೇಳ್ತಾರೆ ಅಭಿವೃದ್ಧಿ.
ಕೆಲವ್ರು ಹೇಳ್ತಾರೆ ಅಭಿವೃದ್ಧಿ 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 ಅಂತ. ಅಭಿವೃದ್ಧಿ ಮಾಡಿದ್ದಿದ್ರೆ ಇವಾಗ ಆರಾಮಾಗಿ ಎಮ್ ಎಲ್ ಎ ಗೆದ್ದ ಮೇಲೆ ಮನೇಲಿ ಇರ್ಬೋದಲ್ಲ ಸರ್, ಇನ್ನೇನಿರುತ್ತೆ ಕೆಲಸಗಳು? ಅಭಿವೃದ್ಧಿ ಎಲ್ಲ ಆಗೋದು ಹಂಗೆ ಎಲ್ಲ. ಹಾಂ, ಅವ್ರು ಹೇಳೋ ಲೆಕ್ಕಾಚಾರ ಹಿಂಗಿರುತ್ತೆ ಸರ್. ಈ ಕೆಲಸ ಆಂಬುಲೆನ್ಸ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಜನರಿಗೆ ಒಂದು ಒಳ್ಳೆ ಇದಾಗಿದೆ ಸರ್.
ಈಗ ಕಷ್ಟ ಕಾಲದಲ್ಲಿ ನಿಮಗೆ ಯಾರಾದರೂ ಫೋನ್ ಮಾಡಿ ಈ ಥರ ಅಮ್ಮ ಅಮ್ಮ ಆಂಬುಲೆನ್ಸ್ ಕನೆಕ್ಟ್ ಆಗ್ತಿಲ್ಲ, ಅಮ್ಮ ಆಂಬುಲೆನ್ಸು ಕಳಿಸ್ಕೊಡಿ ಅಂತ ಏನಾದರೂ ಫೋನ್ ಮಾಡೋ ಉದಾಹರಣೆಗಳಿದೆಯಾ?
ಯಾವುದೇ ಕಾರಣಕ್ಕೂ ಕನೆಕ್ಟ್ ಆಗದಿರೋ ವಿಚಾರನೇ ಇಲ್ಲ sir. Twenty four into seven ನಮ್ಮ ವರ್ಕರ್ಸ್ ಇರ್ತಾರೆ, ಅವರು ಎನಿ ಕಾಲ್ ಅಟೆಂಡ್ ಮಾಡಿ ಅವ್ರ ಕಷ್ಟಕ್ಕೆ ಸ್ಪಂದನೆ ಮಾಡ್ತಾರೆ ಸರ್.
ಏನು ಹೇಳ್ತೀರಿ ಅಮ್ಮ ಆಂಬುಲೆನ್ಸ್ನ ಕಾರ್ಯಕ್ಕೆ?
ತುಂಬ ಒಳ್ಳೆ ಕೆಲಸ ಸರ್ ಇದು. ಒಂದು ಜೀವ ಉಳಿಸೋದು ಅಷ್ಟು ಸುಲಭ ಅಲ್ಲ. ಆ ಕೆಲಸ ನಮ್ಮ ಸಾಹೇಬರು ಮಾಡ್ತಾ ಇದ್ದಾರೆ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಇಷ್ಟಪಡ್ತೀನಿ.
ಪ್ರದೀ ಪ್ರದೀಪ್ ಈಶ್ವರರ ಒಂದು ಅಮ್ಮ ಆಂಬುಲೆನ್ಸ್ ಕಾರ್ಯ ಇನ್ನು ಇದು ಸೇರಿದಂತೆ ಇನ್ನು ಬೇರೆ ಹಲವಾರು ಕಾರ್ಯಕ್ರಮಗಳು ಏನನ್ಸುತ್ತೆ ನಿಮಗೆ?
ಸರ್, ಎಲ್ಲ ಕಾರ್ಯಕ್ರಮಗಳಿಂದ ಪ್ರಮುಖ ಸೇವೆ ಅಂದರೆ ಅಮ್ಮ ಆಂಬುಲೆನ್ಸ್ ನಮ್ಮ ಶಾಸಕರಲ್ಲಿ ಬರೋದು. ಈ ಸೇವೆ ರಾಜ್ಯದಲ್ಲಿ ಯಾವ ಶಾಸಕರು ಮಾಡಿಲ್ಲ. ಅಮ್ಮ ಆಂಬುಲೆನ್ಸ್ ಆಗಲಿ, ಯಾವ ಆಂಬುಲೆನ್ಸ್ ಸೇವೆಗಳು ಯಾರೂ ಮಾಡಿಲ್ಲ. ನಮ್ಮ ಶಾಸಕರು ಐದು ವೋಟ್ ಬ್ಯಾಂಕಿಂಗ್ ಅಂತ ಕ ಅಮ್ಮ ಆಂಬುಲೆನ್ಸ್ ಹಾಕ್ಸಿಲ್ಲ. ಇದು ಬಡವ್ರಿಗೆ ಉಪಯೋಗ ಆಗಲಿ, ಬಡವ್ರಿಗೆ ಸೆ ಇದಾಗಲಿ ಅಂದ್ಬಿಟ್ಟು ನಮ್ಮ ಶಾಸಕರು ಹಾಕ್ಸಿದ್ದಾರೆ, ಬಡವ್ರಿಗೋಸ್ಕರ ಹಾಕ್ಸಿದ್ದಾರೆ. ವೋಟ್ ಬ್ಯಾಂಕಿಂಗ್ ಅಂತ ಈ ಶಾಸಕರು ಯಾವುದೇ ಕಾರಣಕ್ಕೆ ಇದು ಒಂದು ಮಾಡಿಸಿಲ್ಲ. ಈ ಜಾತ್ಯತೀತ ಇಲ್ಲ, ಪಕ್ಷಾತೀತ ಇಲ್ಲ, ಎಲ್ಲ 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 ಸಮುದಾಯದವರು, ಎಲ್ಲ ಜಾತಿಯವರು, ಎಲ್ಲ ಪಕ್ಷದವರು ಇದನ್ನು ಬಳಕೆ ಮಾಡ್ಕೊಂಡು ಹತ್ತು ಸಾವಿರ ಜನ ಯೂಸ್ ಮಾಡಿದ್ದಾರೆ ಅಂದರೆ ಇದು ಸಾಮಾನ್ಯ ವಿಚಾರ ಅಲ್ಲ. ಪಾಪ ಹತ್ತು ಸಾವಿರ ಜನರ ಕಷ್ಟಗಳು ಒಬ್ಬೊಬ್ರದ್ದು ಒಂಥರ ಕಷ್ಟ ಇರುತ್ತೆ. ಹತ್ತು ಸಾವಿರ ಜನರು ಪ್ರಾಣ ಉಳಿಸಿದ್ದಾರೆ ಅಂದರೆ ನಮ್ಮ ಅಮ್ಮ ಆಂಬುಲೆನ್ಸ್, ನಮ್ಮ ಶಾಸಕರಿಗೆ ನಾವು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀವಿ.
ಪ್ರಾಣ ಉಳಿಸಿ ನಮ್ಮ ಶಾಸಕರಿಗೆ ನಾವು ಧನ್ಯವಾದ.
ಯಾವ ಶಾಸಕರು ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ ಅಂತ ನಾವು ಹೇಳ್ತೀವಿ ಹೇಳೋಕ್ಕೆ.
ಇದಿಷ್ಟು ಶಾಸಕ ಪ್ರದೀಪ್ ಈಶ್ವರರ ವಿನೂತನ ವಿಭಿನ್ನ ವಿಭಿನ್ನ ಕಾರ್ಯಕ್ರಮಗಳ ಕುರಿತು ಇಲ್ಲಿನ ಜನರ ಮತ್ತು ಮುಖಂಡರ ಮನದಾಳದ ಮಾತಾಗಿತ್ತು. Manjunatha P B, news twenty seven Kannada, Chikkaballapur.